ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ದಾಂಡೇಲಿಯ ಬಾಲಾಜಿ ಡಿಲೆಕ್ಸ್ ಲಾಡ್ಜ್ ಮತ್ತು ಬಾಲಾಜಿ ವೈನ್ ಸೆಂಟರ್ ಮಾಲಕರಾದ ಶ್ರೀ ನಾಗರಾಜ್ ಶೆಟ್ಟಿ ಹಾಗೂ ಅವರ ಕುಟುಂಬಸ್ಥರಾದ ಅವರ ಪತ್ನಿ ಶ್ರೀಮತಿ ರಾಜೇಶ್ವರಿ ಎನ್ ಶೆಟ್ಟಿ, ಮಗಳು ಶ್ರೀಮತಿ ನವ್ಯ ಪಿ ಶೆಟ್ಟಿ, ಪುತ್ರ ಶ್ರೀ ನಮನ್ ಎನ್ ಶೆಟ್ಟಿ, ಅಳಿಯ ಶ್ರೀ ಪ್ರತಾಪ್ ಶೆಟ್ಟಿ ಮತ್ತು ಮೊಮ್ಮಗನಾದ ಇಶಾನ್ ಪಿ ಶೆಟ್ಟಿ. ದೀಪಾವಳಿ ಎಂದರೆ ಬೆಳಕು, ಸಿಹಿ ಹಾಗೂ ಪಟಾಕಿಗಳ ಸಂಭ್ರಮದ ಹಬ್ಬ. ಈ ದೀಪಾವಳಿಯ ಸಂಭ್ರಮ ಸಡಗರ ನಿಮ್ಮ ಬಾಳಿನಲ್ಲಿ ಶಾಂತಿ, ಸಮೃದ್ಧಿ ಹಾಗೂ ಆರೋಗ್ಯವನ್ನು ತುಂಬಿರಲಿ. ನಾಡಿನ ಸರ್ವ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ದಾಂಡೇಲಿಯ ಬಾಲಾಜಿ ಡಿಲಕ್ಸ್ ಲಾಡ್ಜ್ ಮತ್ತು ಬಾಲಾಜಿ ವೈನ್ ಸೆಂಟರ್ ಮಾಲಕರಾದ ಶ್ರೀ ನಾಗರಾಜ್ ಶೆಟ್ಟಿ ಹಾಗೂ ಅವರ ಕುಟುಂಬಸ್ಥರಾದ ಅವರ ಪತ್ನಿ ಶ್ರೀಮತಿ ರಾಜೇಶ್ವರಿ ಎನ್ ಶೆಟ್ಟಿ, ಮಗಳು ಶ್ರೀಮತಿ ನವ್ಯ ಪಿ ಶೆಟ್ಟಿ, ಪುತ್ರ ಶ್ರೀ ನಮನ್ ಎನ್ ಶೆಟ್ಟಿ, ಅಳಿಯ ಶ್ರೀ ಪ್ರತಾಪ್ ಶೆಟ್ಟಿ ಮತ್ತು ಮೊಮ್ಮಗನಾದ ಇಶಾನ್ ಪಿ ಶೆಟ್ಟಿ.